ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ nagaraj kannadiga. ನಮ್ಮ ಮುದ್ದಾದ ಕೋಳಿ ಮರಿ. ಹ್ಞೂ ಏನಪ್ಪ ಅದ್ರ ಹೆಸರು?
ಕೋಳಿ.
ನೀನು ಏನಂತ ಹಿಡ್ತೀಯ ಅದ್ರ ಹೆಸರು?
ಹ್ಮ್ ಬಾತುಕೋಳಿ ಅಂತ ಹೆಸರಿರ್ತಾನೆ.
ಹಾಂ,
ಬಾತುಕೋಳಿ.
ಅಲ್ಲೇ ಕೋಳಿಗೆ ಬಾತುಕೋಳಿ ಅಂತ ಇಡ್ತೀಯಾ?
ಹ್ಮ್.
ಹಾಂ, ಹೋಗ್ಲಿ ಬಿಡ್ರಿ. ನೋಡಿ ಗೈಸ್, ಅದು ಕೋಳಿ, ಇವನು ಬಾತ್ಕೋಳಿ ಅಂತ ಹೇಳ್ತಾನಂತ. ಒಂಥರ ಚೆನ್ನಾಗೈತಲ್ಲ, ಡಿಫ್ರೆಂಟಾಗಿ ಚೆನ್ನಾಗೈತಾ ಹೆಸರು?
ಹ್ಮ್.
ಓಕೆ ಇಡಪ್ಪ. ಇದು ಯಾವಾಗಿನ ಸೀರೆ?
ಅಣ್ಣಕಾಯಿ ಉಡ್ಯಾಗಿಟ್ಟ ತರ ತಗೊಂಬಂದಿದ್ದು.
ನಾನು ನೋಡೇ ಇಲ್ಲ.
ನೀನ ತಂದದ್ದಲ್ಲ.
ನಾನು ತಂದಿದ್ದಲ್ಲ ಅದನ್ನ.
ಹ್ಞೂ.
ನೋಡಿ ಗೈಸ್, ಇದು ನಮ್ಮ ಫಸ್ಟ್ ಹಣ್ಣುಕಾಯಿ ಉಡೋಕಿಟ್ಟಾಗ ತಂದಿರೋಂಥ ಸೀರೆ ಇದು. ಚೆನ್ನಾಯ್ತಾ?
ಹ್ಞೂ.
ಅದಕ್ಕೆ ಜಪಾನಾಗ ಹಿಡ್ಕೊಂಡು ಎಷ್ಟು ವರ್ಷ ಆಯ್ತು?
ಐದು ವರ್ಷ ಆತು.
ಐದು ವರ್ಷ. ಸಾಹೇಬ್ರು ಇಲ್ಲೇ ಉಣ್ಣಾಕತ್ತಾರಲ್ಲ ಇವರು ಇಷ್ಟೊತ್ನಾಗ. ಹಾಂ
ಇದು ಸೇಮ್.
ಗೈಸ್ ನೋಡಿ, ಗಾಡಿ ತುಳಿದು ಸುಮಾರು ಒಂದು ಒಂದೂವರೆ ಎರಡು ತಿಂಗಳಾಯ್ತು, ಗಬ್ಬೆ ಅದೋಗ್ಬಿಡೋದು. ಹ್ಞೂ ನೋಡ್ರಿ, ನಮ್ಮ ಕರ್ಕಿ ಇದು, ಕರ್ಕಿ. ಗೈಸ್, ನಮ್ಮ ಮಮ್ಮಿ ಕರ್ಕೊಂಡು ನೀರು ತಗೊಂಡು ಬಂದ್ಬಿಡ್ತೀನಿ, ಬನ್ನಿ. ಗೈಸ್, ಇದೇನು ನೋಡ್ತಿದ್ದೀರಲ್ಲ, ಇಲ್ಲಿ ಬೀಜದ ಸೌತೆಕಾಯಿ ಬೆಳೆದಿದ್ದಾರೆ. ಈಗೆಲ್ಲ ಊಜಿಗಳು ನೊಣಗಳು ಹೋಗ್ಬಾರ್ದಂತ ಈ ಥರ ಕವರ್ ಮಾಡಿರ್ತಾರೆ ನೋಡ್ರಿ. ಏನು ಮಾಡಕತ್ತೀವ?
ಫೋನ್ ನೋಡ್ತಾ ಇದ್ದಾನೆಪ್ಪ.
ಏನು ರೀಲ್ಸ್ ನೋಡಕತ್ತಿ?
ಇಲ್ಲಪ್ಪ, ಸುಮ್ಮನೆ ನೋಡ್ತಾ ಇದ್ದಾನೆ.
ಹಾಂ, ಯಾರ ಫೋನ್?
ನಂದು.
ನಿಂದ?
ಹ್ಞೂ
ನಾವು ನನ್ನ ಫೋನ್ ಹಿಡ್ಕೊಂಡು ನಿಂದಂತಿ, ನನ್ನ ಫೋನ್ ಅದಿ.
ಹೌದು, ಫೋನ್ ನಿಂದ ಆಗೈತಿ, ಕೊಡ್ಸಿರೋರು ಯಾರು?
ಹ್ಞೂ, ನೀನ ಕೊಡ್ಸಿರ್ಬೋದು, ನನ್ನ ತಾನೇ.
ಮತ್ತ ಕಷ್ಟಪಟ್ಟು ಇಪ್ಪತ್ತು ರೂಪಾಯಿ ಕೂಡಿಟ್ಟದ್ದ ಫೋನ್ ಕೊಡ್ಸಿರೋದು ನಿನಗೆ.
ಹ್ಞೂ, ಕಷ್ಟಪಟ್ಟು.
ಹಾಂ, ಮತ್ತ
ಹ್ಞೂ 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 ಹೆಂಗೆ ಹಿಡ್ಕೊಂಡ ನೋಡಲ್ಲ ಫೋನ್? ಏಳು ವರ್ಷ ಆತಲ್ಲ ತಗೊಂಡು.
ಏಳು ವರ್ಷ ಆತು.
ನೋಡಿದೆ, ನೀನೇ ಯೂಸ್ ಮಾಡ್ತಿ ಪಟ್.
ಹಾಂ, ಮತ್ತ ಬೇಡ.
ನೀ ಏನು ಬರೋದಂತ ಯೂಸ್ ಮಾಡ್ತಿ?
ಅಲೇ, ನಿಮ್ಮ ಅಪ್ಪಗೂ ಕಲಿಸ್ತಾನೆ.
ಹಾಂ, ನಾ ಅಪ್ಪ ಇದ್ರಲ್ಲ ಕಲ್ತದ್ ನೀನು.
ಹಾಂ, ಮತ್ತ ಅದನ್ನ ಹೇಳಿದೆ.
ನಿನ್ನ ಕಾಟ ತಾಳಾರ್ದ ನಮಗೆ ನಮ್ಮಪ್ಪ.
ಏ ಏ ಲೋಪರ,
ನೋಡಿ ಆಯ್ತು, ನಮ್ಮಪ್ಪ ಈಗ ನಮ್ಮ ಅವ್ವನ ಕಾಟ ತಾಳಾರ್ದ ಹೋಗ್ಬಿಟ್ಟಾನ. ಹಾಂ, ಹೌದಲ್ ಬೇ?
ಏ ಏ ನನ್ನ ಕಟ ತಾಳಾರಲ್ಲ, ನಿಮ್ಮಪ್ಪ ಕುಡಿದು ಕುಡಿದು ಹೋಗಿದಾನ.
ಹ್ಞೂ
ಅದನ್ನ ಹೇಳಂಗ ನಾಚಿಕೆ ಕತ್ತನಲ್ಲ ಹಂಗ ಹೇಳಕ.
ಹ್ಞೂ ಹ್ಞೂ
ಏ ಲೋಪರ.
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಯ್.